ತಾವೇನೋ ಇವತ್ತು ಪೂರ್ವ ಪೂರ್ವ ಸಭೆ
ಇವತ್ತು ನಮ್ಮ ಸಭೆ ಮಟ್ಟದಲ್ಲಿ ಗೋಕಾಕ್ ಜಿಲ್ಲೆಗಾಗಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಮೂಡಲಗಿ ಮತ್ತು ಗೋಕಾಕ್ ತಾಲೂಕಿನ ಎಲ್ಲ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಎಲ್ಲರ ಸಲಹೆಯನ್ನು ತೆಗೆದುಕೊಂಡು ನಾಳೆ ಗೋಕಾಕ್ ಸಂಪೂರ್ಣ ಬಂದ್ ಮಾಡೋದು, ಬಂದ್ ಮಾಡಿ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಕೊಡೋದು. ಅದಾದ ನಂತರ ಎರಡು ಅಥವಾ ಮೂರು ದಿನ ಬಿಟ್ಟು ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಇಲ್ಲಿಂದ ಒಂದು ನಿಯೋಗ ತೆಗೆದುಕೊಂಡು ಹೋಗಿ ಮನವಿಯನ್ನು ಕೊಡೋದು. ಅಲ್ಲಿ ಅವ್ರು ಹೇಳುವಂಥ ವಿಚಾರಗಳನ್ನು ಕೇಳಿಕೊಂಡು ಮುಂದೆ ಬಂದು ಗೋಕಾಕದಲ್ಲಿ ನಿರಂತರವಾದಂಥ ಧರಣಿ ಸತ್ಯಾಗ್ರಹವನ್ನು ಮಾಡೋದು ಅಂತೇಳಿ ಈಗಾಗಲೇ ನಾವೆಲ್ಲ ಚರ್ಚೆ ಮಾಡಿದ್ದೀವಿ, ಆ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ.
ಘೋಷಣೆ ಆಗುವ ತನಕ ತಮ್ಮ ಒಂದು ಹೋರಾಟ ಇರ್ತದೆ.
ಇದು ನಿರಂತರವಾಗಿ ಹೋರಾಟ ಇದ್ದೇ ಇರುತ್ತೆ. ಇವತ್ತು ಎಷ್ಟೋ ಜನ ಹಿರಿಯರು ಹೋರಾಟ ಮಾಡಿದವರು ಈಗ ನಮ್ಮ ಮುಂದಿಲ್ಲ. ನಂತರ ಈಗ ನಾವು ಹೋರಾಟ ಮಾಡಕತ್ತಿದ್ದೀವಿ. ಸರ್ಕಾರ ಆದಷ್ಟು ಬೇಗ ಕಣ್ ತೆರೆದು ಗೋಕಾಕವನ್ನು ಜಿಲ್ಲೆಯನ್ನಾಗಿ ಘೋಷಿಸಬೇಕು. ಯಾಕಂತಂದರೆ ನಲವತ್ತು ವರ್ಷಗಳಿಂದ ಈ ಹೋರಾಟ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಗೋಕಾಕ್ ಜನರ ಆಸೆಗೆ ನೀರನ್ನು ಹಾಕಬಾರದು. ಗೋಕಾಕ್ ಜನರ ಆಸೆಗೆ ತಕ್ಕಂತೆ ಸರ್ಕಾರ ಆದೇಶವನ್ನು ಮಾಡಬೇಕು. ಗೋಕಾಕವನ್ನು ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ.
ಸರ್ಕಾರ ಒಂದು ವೇಳೆ ಜಿಲ್ಲಾ ಘೋಷಣೆ ಆಗದಿದ್ರೆ ಮುಂದೆ ಯಾವ ರೀತಿ ತಮ್ಮ ಹೋರಾಟ ಇರುತ್ತೆ?
ಸರ್ಕಾರ ಜಿಲ್ಲಾ ಘೋಷಣೆ ಮಾಡಲಿಲ್ಲ ಅಂತಂತಂದ್ರೆ ಅನಿವಾರ್ಯ ಎಲ್ಲರೂ ಮುಖಂಡರು ಕೂತ್ಕೊಂಡು ಚರ್ಚೆ ಮಾಡಿ ನಾವು ಪ್ರತಿಭಟನೆ, ಉಗ್ರವಾದಂಥ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀನಿ.
ಮಾಡ್ರೂ ನಮ್ಮವ್ರ ಮಾಡಬೇಕು, ಮಾಡ್ಲಿಲ್ಲ ಅಂದ್ರೆ ನಮ್ಮವ್ರ ಅಂತ ಗೌಡ್ರು ಹೇಳಿದ್ರು. ಅದೇ ಥರ ನಾನು ಹೇಳ್ತೀನಿ, ಎಲ್ಲರೂ ಯಾರು ನಮ್ಮ ಕುಟುಂಬದಲ್ಲಿರುವಂಥ ಜನಪ್ರತಿನಿಧಿಗಳದಾರ ಎಲ್ಲರೂ ಸರ್ಕಾರ ಮೇಲೆ ಪ್ರಾಮಾಣಿಕ ಪ್ರಮಾಣದ ಒತ್ತಾಯ ಹಾಕುವಂಥ ಕೆಲಸ ಅವ್ರು ಮಾಡ್ತಾರೆ. ಅದಕ್ಕೆ ತಾವೆಲ್ಲರ ಇದೇನು ಇವತ್ತು ತಮ್ಮದು ಒಂದು ಜಿಲ್ಲಾ ಆ, ಹೋರಾಟ ಸಮಿತಿ ಅದ, ನಮ್ಮ ಜಾರಕಿಹೊಳಿ ಕುಟುಂಬದ ಪೂರ್ಣ ಪ್ರಮಾಣದ ಬೆಂಬಲ ತಮ್ಮ ಜೊತೆಗೆ ಇರ್ತೈತೆ ಅನ್ನುವಂಥದ್ದು ಈ ವೇದಿಕೆ ಮುಖಾಂತರ ತಮಗೆ ಹೇಳಕ್ಕೆ. ಅದಕ್ಕೆ ತಾವೆಲ್ಲರೂ ಒಂದು ಎಲ್ಲರೂ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದೆ ಆದ್ರೆ ಎಲ್ಲರೂ ಅತಿ ಶೀಘ್ರನ ನಮ್ಮ ಏನು ಗೋಕಾಕದ ಜಿಲ್ಲೆಯನ್ನು ಘೋಷಣೆ ಮಾಡಿಸ್ಕೊಂಡ್ ಬರುವಂತ ಒಂದು ಕೆಲಸ ಆಗ್ತದ. ಪೂಜ್ಯರ ಮಾರ್ಗದರ್ಶನದಲ್ಲಿ ಎಲ್ಲರೂ ನಾವು ಮುಂದುವರಿಯುವಂತ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಆ, ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಇದು ಸಮಯ ಯಾಕಿಲ್ಲ ಅಂದ್ರೆ ಬಹುಶಃ ನಾವ್ ಏನಾದ್ರೂ ಜಿಲ್ಲಾ ಹೋರಾಟದ ಬಗ್ಗೆ ನಾವು ಶ್ರಮ ಪಡ್ತೀವಿ, ಸರ್ಕಾರದ ಮೇಲೆ ಒತ್ತಡ ಹಾಕ್ತೀವಿ, ನಾವ್ ಏನಾದ್ರೂ ಹೋರಾಟ ಮಾಡ್ತೀವಿ ಅಂದ್ರೆ ಡಿಸೆಂಬರ್ ಮೂವತ್ತು ನಮಗೂ ಡೆಡ್ ಲೈನ್, ಜಿಲ್ಲಾ ಆಫೀಸ್ನಾಗೂ ಮೂವತ್ತು ಡಿಸೆಂಬರ್ ಡೆಡ್ ಲೈನ್ ಐತಿ. ಕಾರಣ ಜನಗಣತಿ ಆಯೋಗದವರು ಈಗಾಗಲೇ ಒಂದು ಸುತ್ತೋಲೆ ಕೇಂದ್ರ ಸರ್ಕಾರದಿಂದ ಕಳಿಸಿಬಿಟ್ಟಿದರು. ಗಡಿ ಗುರುತಿಸುವ ಕಾರ್ಯ ಇವತ್ತು ತಾಲೂಕು ವಿಭಜನೆ ಆಗಲಿ, ಜಿಲ್ಲಾ ವಿಭಜನೆ ಆಗಲಿ, ತಾಲೂಕು ವಿಭಜನೆ ಆಗಲಿ, ನೀವೇನೇ ಮಾಡ್ತೀರಿ ಮಾಡ್ರಿ, ಡಿಸೆಂಬರ್ ಮೂವತ್ತರೊಳಗೆ ಮಾಡ್ರಿ. ಅಕಸ್ಮಾತ್ ಡಿಸೆಂಬರ್ ಮೂವತ್ತರೊಳಗೆ ನೀವು ಅದನ್ನ ಮಾಡ್ಲಿಲ್ಲ ಅಂದ್ರೆ ಮುಂದೆ ಒಂದೂವರೆ ವರ್ಷ ನೀವೇನು ಮಾಡಕ್ಕೆ ಬರಂಗಿಲ್ಲ. ಅಲ್ಲಿ ಮಟ್ಟ ನಮ್ಮ ಚುನಾವಣೆ ಜನಗಣತಿ ಪ್ರಕ್ರಿಯೆ ಚಾಲು ಇರ್ತೈತೆ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ ಅನ್ನೋ ಸಲುವಾಗಿ ನಾವು ಈ ನಲವತ್ತು ವರ್ಷ ಹೋರಾಟ ಮಾಡಿದ್ವಿ. ಆದ್ರೆ ಅಂತಿಮ ಸ್ವರೂಪದ ಹೋರಾಟ ಏನಾದ್ರೂ ಮಾಡಬೇಕಾಗಿತ್ತಂದ್ರೆ ಈ ಡಿಸೆಂಬರ್ ಮೂವತ್ತರೊಳಗಿನ ನಮ್ಮ ಹೋರಾಟ ಒಂದು ಅಂತಿಮ ಘಟ್ಟ ಮುಟ್ಟುವಂತ ರೀತಿಯೊಳಗೆ ಸರ್ಕಾರದಿಂದ ವಿಭಜನೆ ಮಾಡೇ ತೀರಿಸಬೇಕು, ಗೋಕಾಕದಿಂದ ಮಾಡೇ ತೀರ್ಬೇಕು ಅನ್ನುವಂತ ರೀತಿಯೊಳಗೆ ನಮ್ಮ ಹೋರಾಟಕ್ಕೆ ಅದ್ರ ತೀವ್ರತೆಗೆ ನಾವು ಸ್ವರೂಪ ಕೊಡಬೇಕಾಗತ್ತೆ. ಅಂತ ಹೋರಾಟಕ್ಕೆ ನಾವು ಅಣಿ ಆಗ್ಬೇಕಾಗತ್ತೆ ಅನ್ನುವಂತ ಮಾತನ್ನು ಹೇಳಿ ಇದು ಬಹಳಷ್ಟು ಜನರ ಅಭಿಪ್ರಾಯ ಐತಿ. ಆ ಅಭಿಪ್ರಾಯನ ನಾವು ಮತ್ತೊಮ್ಮೆ ಪೂಜ್ಯರ ಮುಂದೆ ನಾವು ಸೂಕ್ಷ್ಮವಾಗಿ ಹೇಳಿ ಅವರಲ್ಲಿಯೂ ಸಹಿತ ವಿನಂತಿ ಮಾಡ್ಕೊತೀನಿ. ಅದ್ರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಮತ್ತು ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅವರು, ಇನ್ನು ವಿಧಾನ ಪರಿಷತ್ ಸದಸ್ಯ ಲಖನ್ ಜಾರಕಿಹೊಳಿ ಅವರು ಎಲ್ಲರೂ ಸಹಿತ ಸರ್ಕಾರದ ಮಟ್ಟದೊಳಗೆ ಇದಕ್ಕೆ ಪೂರಕವಾಗಿ ದೃಢ ಸಂಕಲ್ಪ ನಿಲುವನ್ನು ನೀವು ಪ್ರಸ್ತಾಪ ಮಾಡಿಸಿದ್ದ ಈ ಅಧಿವೇಶನ ಸಂದರ್ಭದೊಳಗೆ ನಮ್ಮ ಗೋಕಾಕ್ ಜಿಲ್ಲಾ ರಚನೆ ಆಗೇ ತೀರ್ಬೇಕು ಅಂತ ರೀತಿಯೊಳಗೆ ಸೂಕ್ತವಾದಂತ ಒತ್ತಡ ಹೇರುವಂತ ಕೆಲಸ ನೀವು ಮಾಡಬೇಕು. ಬರೀ ಒತ್ತಡ ಹೇರುವ ಕೆಲಸ ಅಷ್ಟೇ ಅಲ್ಲ, ಈ ಸಲ ಜಿಲ್ಲಾ ವಿಭಜನೆ ಮಾಡಿಸಿದ ಗೋಕಾಕ್ ಜಿಲ್ಲಾ ರಚನೆ ಮಾಡೇ ತೀರ್ಬೇಕು ಅನ್ನುವಂತ ಮಾತನ್ನ ತಮ್ಮೆಲ್ಲರ ಮುಖಾಂತರ ಒತ್ತಾಯಪೂರ್ವಕವಾಗಿ ಮತ್ತೊಮ್ಮೆ ಅವರಿಗೆ ಮನವಿ ಮಾಡಿಕೊಂಡು ನಾನು ಮಾತನ್ನು.